ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಆಗ್ಬೋದು, ಸಂಜೆ ಆಗ್ಬೋದು, ಏನಾದರೂ ಬೇಜಾರಾದಾಗ, ಅಡುಗೆ ಮಾಡೋದಕ್ಕೆ ಬೇಜಾರಾದಾಗ ಈ ಥರ ಒಂದು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಬೋದು ಆರಾಮಾಗಿ, ತುಂಬಾ ಚೆನ್ನಾಗಿರುತ್ತೆ. ಅಥವಾ ಎಲ್ಲಾದರೂ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ, ಅರ್ಜೆಂಟಲ್ಲಿರ್ತೀವಿ, ಅಂಥ ಟೈಮಲ್ಲೂ ಕೂಡ ಒಂದು 15 ನಿಮಿಷ ಟೈಮ್ ಇದ್ದರೆ ನಿಮ್ಮಲ್ಲಿ ಆರಾಮಾಗಿ ಚೆನ್ನಾಗಿರೋವಂಥ ಒಂದು ಟೇಸ್ಟಿಯಾಗಿರೋವಂಥ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಬೋದು. ಇದ್ರ ಜೊತೆ ಕೆಂಪು ಚಟ್ನಿ ಕೂಡ ಅಷ್ಟೇ ಅದ್ಭುತವಾದ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲಿ ನೀವು ಟ್ರೈ ಮಾಡಿ, ತುಂಬ ಈಸಿ ಇದೆ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಲೋಟದಷ್ಟು ಅವಲಕ್ಕಿನ ಹಾಕ್ಕೊಂಡು 2 ಬಾರಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇದನ್ನು ತೊಳೆದ ನಂತರ ನಾವು ರವೆನ ಹಾಕ್ಕೊಳ್ಬೇಕಾಗುತ್ತೆ. ರವೆ ನಿಮ್ಮಲ್ಲಿ ಯಾವುದಿದೆ ಅದನ್ನು ನೀವು ಬಳಸ್ಬೋದು. ಬಾಂಬೆ ರವೆ, ಚಿರೋಟಿ ರವೆ, ಬನ್ಸಿ ರವೆ ಅಥವಾ ಇಡ್ಲಿ ರವೆ ಯಾವ್ದು ಬೇಕಾದರೂ ನೀವು ಬಳಸ್ಕೊಳ್ಬೋದು, ಒಂದೇ ಟೇಸ್ಟ್ ಬರುತ್ತೆ. ಇಲ್ಲಿ 1.5 ಲೋಟದಷ್ಟು ನಾನು ಬಾಂಬೆ ರವೆನ ಬಳಸ್ತಾ ಇದ್ದೀನಿ. ಒಂದು ಲೋಟ ಅವಲಕ್ಕಿಗೆ 1.5 ಲೋಟದಷ್ಟು ರವೆನ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಒಂದು ಬಾರಿ ಚೆನ್ನಾಗಿ ತೊಳ್ಕೊಳ್ತೀನಿ. ನೋಡಿ, ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಯಾವ ಬೌಲಲ್ಲಿ ನಾನು ರವೆ ಅವಲಕ್ಕಿನ ಹಾಕಿದ್ದೆ ಅಲ್ವಾ, ಅದೇ ಬೌಲಲ್ಲಿ ಒಂದು ಲೋಟದಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಒಂದು 3ರಿಂದ 4 ನಿಮಿಷ ನೆನ್ಕೊಂಡ್ರೆ ಸಾಕು, ಅದ್ಭುತವಾದ ದೋಸೆ ಬ್ಯಾಟರ್ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ, ನಿಮಗೆ ಒಂದೇ ಥರ ಏನಾದರೂ ದೋಸೆ ಇಡ್ಲಿ ತಿಂದು ಬೋರ್ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ನೀವು ಆರಾಮಾಗಿ ಹಾಕ್ಬೋದು. ಗೂಡು ಗೂಡಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. 3 ಟೊಮೊಟೊನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಖಾರಕ್ಕೆ ಒಣಮೆಣ್ಸಿಕಾಯಿ, ಖಾರಕ್ಕೆ ಮತ್ತು ಕಲರ್ಗೆ ಎರಡಕ್ಕೂ ಕೂಡ ಬ್ಯಾಡಗಿ ಮೆಣ್ಸಿಕಾಯಿ ಮತ್ತು ಗುಂಟೂರು ಮೆಣ್ಸಿಕಾಯಿ ಎರಡನ್ನೂ ಕೂಡ ಬಳಸ್ತಾ ಇದ್ದೀನಿ. ನೀವೆಷ್ಟು ಟೊಮೊಟೊ, ನೀವೆಷ್ಟು ಚಟ್ನಿ ಮಾಡ್ತೀರಾ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ 5 ಗುಂಟೂರು ಮೆಣ್ಸಿಕಾಯಿ, ಒಂದು 6 ಬ್ಯಾಡಗಿ ಮೆಣ್ಸಿಕಾಯಿ ಇಷ್ಟನ್ನು ಕೂಡ ಬಳಸ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ, ನೆನ್ಕೊಂಡಿದೆ. ನೆನ್ಕೊಂಡಿರೋದನ್ನು ನಾವು ರುಬ್ಕೊಳ್ಳೋಣ. ನೋಡಿ, ಈ ಥರ ಮೊಸರನ್ನೆಲ್ಲ ಪೂರ್ತಿಯಾಗಿ ಹೀರ್ಕೊಂಡಿದೆ, ತುಂಬ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ. ಇದು ಈನೋ ಬೇಡ, ಸೋಡಾ ಬೇಡ, ಏನು ಬೇಡ ಸ್ನೇಹಿತರೆ ಇದರಲ್ಲಿ. ಇವಾಗ ರೆಡಿಯಾಗಿದೆ ಅಲ್ವಾ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳೋಣ. ರುಬ್ಬೋದಕ್ಕೆ ಬೇಕಲ್ವ, ಹಾಗಾಗಿ ನೋಡಿ ಇದಕ್ಕೇ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ರುಬ್ಬಿದ್ದೀನಿ. ಇದಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ನಾವು ಉಪ್ಪನ್ನ ನೆನೆಸ್ಬೇಕಾದ್ರೇ ಹಾಕಿದ್ವಲ್ವ, ಹಾಗಾಗಿ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ರೆಡಿ ಆಯಿತು. ಇದನ್ನು ಅದೇ ಒಂದು ಪಾತ್ರೆಗೆ ನೀಟಾಗಿ ತೆಗೆದು ಇಟ್ಕೊಳ್ತೀನಿ. ದೋಸೆ ಹುಯ್ಯೋದಕ್ಕೆ ರೆಡಿ ಆಯಿತು. ಇವಾಗ ಚಟ್ನಿ ಕೂಡ ಇನ್ನೊಂದು ಕಡೆ ಚಟ್ನಿಗೆ ಬೇಯೋದಕ್ಕೆ ಇಟ್ಟಿದ್ವಲ್ವ, ಅದು ಕೂಡ ರೆಡಿ ಆಗ್ತಾಯಿದೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಒಣಮೆಣ್ಸಿಕಾಯಿ ನೀಟಾಗಿ ಚೆನ್ನಾಗಿ ಬೆಂದಿದೆ. ಅದ್ರ ಜೊತೆ ಸ್ವಲ್ಪ ಚಕ್ಕೆ ಹಾಕ್ಕೊಳ್ಳಿ. ನಾನು ಆವಾಗಲೇ ಅದನ್ನು ಮರ್ತ್ಬಿಟ್ಟಿದ್ದೆ. ಚಕ್ಕೆ ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ ಚಟ್ನಿನಲ್ಲಿ. ಟೊಮೊಟೊ, ಒಣಮೆಣ್ಸಿಕಾಯಿ, ಚಕ್ಕೆ ಇಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಈಗ ಒಂದು ಒಗ್ಗರಣೆ ಕೊಡಬೇಕಲ್ವಾ, ಇಲ್ಲಿ ನಾನು ಒಂದು ಸ್ಪೂನಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ನಿಮ್ಗೆ ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂದರೆ 2 ಒಣಮೆಣ್ಸಿಕಾಯಿನ ಮುರಿದು ಹಾಕ್ಕೊಳ್ಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಕ್ಕೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಬೆಳ್ಳುಳ್ಳಿನ ನೀವು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಬಿಡಿಸೋ ಅಷ್ಟರಲ್ಲಿ ಯಾರೋ ಅಂದರೆ ಮನೆಗೆ ಬಂದರು, ಹಾಗಾಗಿ ಅದು ಸ್ಕಿಪ್ ಆಯಿತು. ಇಲ್ಲಾಂದರೆ ಒಗ್ಗರಣೆ ಸೀದೋಗ್ಬಿಡುತ್ತೆ ಅಂತ ನಾನು ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈಗ ಆಗಿದೆ. ಈಗ ಆಗಿರ್ತಕ್ಕಂಥದ್ದನ್ನು ಟೊಮೊಟೊ ಒಂದು ಪಾತ್ರೆ ಚಟ್ನಿ ಇತ್ತಲ್ವ, ಅದೇ ಪಾತ್ರೆ ಒಳಗಡೆ ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಇವಾಗ ನಾವು ಅದನ್ನು ಒಂದು ಕುದಿ ಬಂದರೆ ಚಟ್ನಿ ರೆಡಿ ಆಯಿತು. ಎಷ್ಟು ಅದ್ಭುತವಾಗಿದೆ ಗೊತ್ತಾ ಸ್ನೇಹಿತರೆ ಇದು. ಇಡ್ಲಿ, ದೋಸೆ, ಅನ್ನ, ಪೂರಿ ಯಾವುದಕ್ಕೆ ಬೇಕಾದ್ರೂ ಈ ಚಟ್ನಿನ ಮಾಡ್ಕೊಳ್ಬೋದು. ಬರೀ ದೋಸೆಗೆ ಅಂತಲ್ಲ, ಸಖತ್ತಾಗಿರುವಂಥ ಚಟ್ನಿ ಇದು. ಈಗ ರೆಡಿಯಾಗಿದೆ. ದೋಸೆ ಕೂಡ ಉಯ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಒಂದು ಈರುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಸ್ಪ್ರೆಡ್ ಮಾಡ್ಕೊಂಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ದೋಸೆ ಅಂಟಲ್ಲ. ನೀವು ತೆಳುವಾದ ದೋಸೆ ಬೇಕಾದರೂ ಮಾಡ್ಕೊಳ್ಬೋದು, ಈ ಥರ set dose ಥರ ಬೇಕಾದರೂ ಮಾಡ್ಕೊಳ್ಬೋದು. ಎಣ್ಣೆ ಬೇಕು ಅಥವಾ ಬೇಡ, ಯಾವ್ದು ಬೇಕಾದರೂ ನೀವು ಮಾಡ್ಕೊಳ್ಬೋದು. ನೋಡಿ, ಒಂದೇ ಒಂದು ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈ ಥರ ಎರಡೂ ಕಡೆ ಬೇಯಿಸ್ಕೊಳ್ಬೋದು ಅಥವಾ ಒಂದೇ ಕಡೆ ಬೇಯಿಸಿದ್ರೂ ಈ ದೋಸೆ ಸಖತ್ತಾಗುತ್ತೆ ಸ್ನೇಹಿತರೆ. ನಾನಿಲ್ಲಿ ಎರಡೂ ಕಡೆ ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಇದೇ ಥರನೇ ಎಲ್ಲ ದೋಸೆಗಳನ್ನು ಕೂಡ ನಾನು ರೆಡಿ ಮಾಡ್ಕೊಳ್ತೀನಿ. ಫಟಾಫಟ್ ಅಂತ 15 ನಿಮಿಷದಲ್ಲಿ ದೋಸೆ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ, ಮನೇಲಿ ಒಬ್ಬರೇ ಅಥವಾ ಇಬ್ಬರು ಇರ್ತೀರೋ ಅಲ್ವಾ, ಆವಾಗ ಇಮಿಡಿಯೇಟ್ ಮಾಡ್ಕೋಬೇಕು, ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂದರೆ ಈ ಥರ ದೋಸೆನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲರಿಗೂ ಈ ದೋಸೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಕೆಂಪು ಚಟ್ನಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಅನ್ನಕ್ಕೂ ಕೂಡ ಸೂಪರಾಗಿದೆ. ಒಂದ್ಸಲ ಟ್ರೈ ಮಾಡಿ. ಈ ದೋಸೆ ಜೊತೆ ಕೆಂಪು ಚಟ್ನಿ ತಿಂತಾ ಇದ್ದರೆ ನೀವು 1-2 ದೋಸೆ ಕೊಟ್ಟರೆ ಸಾಲದೇ ಇಲ್ಲ, 3-4 ಮಾಡ್ಕೊಡ್ಬೇಕಾಗುತ್ತೆ, ಅಷ್ಟು ರುಚಿಯಾಗುತ್ತೆ. ಮತ್ತು ಅಷ್ಟೇ ಸಾಫ್ಟಾಗಿ ನೋಡಿ, ಹತ್ತಿ ಥರ ಇದೆ ಈ ದೋಸೆ ಅಂತಲೇ ಹೇಳ್ಬೋದು. Thank you for watching. Thank you.